ಇವ ಏನು ಅಂತಾರೋ ಅನ್ನೋದು ಅದೊಂದು ಭಯ ಇರ್ತದೆ. ಆ ಒಂದು ಅನುಭವ ಸಿಗಲಿಲ್ಲ. ಮದುವೆ ಆದ ಕರೆ, ಆದರೆ ಅದು ಒಂದು ತಾಯಿ ಥರ ಆದ್ಮ್ಯಾಗ ಅದು ಅದ್ರದ್ದು ಇದು ಬರೋದು, ಒಂದು ಮದುವೆ ಆ್ಯಕ್ಚುಲ್ ಸವಿ ಇದು ಬರೋದು ಆವಾಗ. ಹಂಗೆ ಪದವಿ ಸಿಕ್ತು, ಆದ್ರೆ ಅದನ್ನು ಅನುಭವಿಸ್ಬೇಕಾಗಿತ್ತು. ಅದು ಜವಾಬ್ದಾರಿನೂ ಬೇಕಲ್ಲ ಅದಕ್ಕೆ. ಅದು ಅದು ಒಂದು
ಒಂದು ಬಾಯಿ ಬರಲ್ಲ ಅವ್ರಿಗೆ.
ಸರ್, ಅರವತ್ತೆರಡು ವರ್ಷ ಆಗ್ಯದ ಸರ್.
ಒಂದು ಒಂದು ಎರಡರ ಬೈಲ್ ಟ್ರೈ ಮಾಡ್ಬೇಕು ನೀವು ಇವತ್ತು ಅಂತ ಹೇಳಿದ್ದೆ ಅವ್ರಿಗೆ.
ಇವರು ಮ್ಯಾನೇಜರ್ ಹೊಸ ಆರ್ಡರ್, ಇವರು ಮೊಬೈಲ್.
ಸರ್, ಅರವತ್ತೆರಡರಲ್ಲಿ ಆರ್ಡರ್ ಬಂತು.
ಅದಕ್ಕೆ ದೇವರು ಅವರ ನಿವೃತ್ತಿ ಜೀವನವು ಸುಖಮಯವಾಗಿರಲಿ. ಅವ್ರಿಗೆ ಎರಡು ಜನ ಮಕ್ಕಳಿದ್ದಾರೆ. ಅವರು ತಮ್ಮ ಒಳ್ಳೆ ಪದವೀಧರರಾಗಿದ್ದಾರೆ. ಒಬ್ಬರು ಡಾಕ್ಟರ್ ಇದ್ದಾರೆ, ಒಬ್ಬರು ಎಂ ಕಾಮ್ ಮಾಡ್ತಾ ಇದ್ದಾರೆ, ಸಿ ಎ ಮಾಡ್ತಾ ಇದ್ದಾರೆ. ಸೊ ದೇವರು ಅವ್ರಿಗೂ ಒಂದು ಒಳ್ಳೆ ಇದನ್ನು ಕೊಡಲಿ, ಅವಕಾಶ ಕೊಡಲಿ.
ಒಂದರವರೆಗೆ ಹುಣಸಗಿ, ನಂತರ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಆರರವರೆಗೆ ಮತ್ತಿಹಾಳ್ ಮತ್ತು ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿನಾಲ್ಕು C Belgaum North Irrigation Department, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತು M L I sub division Vijayapura, ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡು A W P W D Q A Dharwad, ನಂತರ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ತಿಂಗಳ ಅವಧಿಯಲ್ಲಿ ಹೈಕೋರ್ಟ್ ಸಬ್ ಡಿವಿಷನ್ದಲ್ಲಿ ಕೂಡ ಅವರು ಕೆಲಸವನ್ನು ನಿರ್ವಹಿಸಿದರು. ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ A W N H Q C Hubli ಈ ಇಲ್ಲಿ ಸೇವೆಯನ್ನು ಪ್ರಾರಂಭಿಸಿದರು. ಇವರ ಸೇವಾ ಅವಧಿಯಲ್ಲಿ ಸಾಕಷ್ಟು ಮಹತ್ತರವಾದಂತಹ ಕೆಲಸಗಳನ್ನು ಅವರು ನಿರ್ವಹಿಸಿದರು. ಬಹಳ ಸರಳ ಸಜ್ಜನಿಕೆಯ ಒಂದು ಕ್ಯಾರೆಕ್ಟರ್ ಇವರು ಪಡೆದಿದ್ದಾರೆ. ಮತ್ತು ಯಾವುದೇ ಸಮಯದಲ್ಲೂ ಇವರು ಸಿಟ್ಟಿಗೇರ್ತಿದ್ದಿಲ್ಲ. ಬೇಕಾದಂಥ ಸಮಸ್ಯೆ, ಕ್ಲಿಷ್ಟಕರವಾದಂಥ ಸಮಸ್ಯೆಗಳು ಬಂದರೂ ಸಿಟ್ಟಿಗೇರ್ತಿದ್ದಿಲ್ಲ. ಬಹಳ ಸಂಯಮದಿಂದ ಇವರು ಕೆಲಸಗಳನ್ನು ನಿರ್ವಹಿಸ್ತಿದ್ರು. ಇರಿಗೇಷನ್ ಕೆನಲ್ ವರ್ಕ್ಸ್ಗಳನ್ನು ಸಾಕಷ್ಟು ಮಾಡಿದ್ದಾರೆ. ತದನಂತರ ಮೇಜರ್ ಅಕ್ವಾಡಕ್ಟ್ ಆಟ್ ಅಥಣಿ, ಅಥಣಿಯಲ್ಲಿ ಮೇಜರ್ ಅಕ್ವಾಡಕ್ಟ್ ಕೆಲಸವನ್ನು ಮಾಡಿದ್ದಾರೆ. ಮೇಜರ್ ರೋಡ್ಸು, ಬ್ರಿಡ್ಜಸ್ಸು, ಆಮೇಲೆ ನ್ಯಾಷನಲ್ ಹೈವೇಯಲ್ಲಿ ಒಂದು ಸಾಕಷ್ಟು ಲೆಂತ್ಗಳನ್ನು ಇವರು ಸುಧಾರಣೆಯನ್ನು ಕೈಗೊಂಡಿದ್ದಾರೆ. As a A double in quality assurance sub division, buildings ಮತ್ತು ರೋಡ್ಸ್ ರೋಡ್ಸ್ಗಳ ಸಲುವಾಗಿ ಆಗಲೇ ಪುಡಗಲ್ಕಟ್ಟಿ ಸಾಹೇಬರು ಹೇಳಿದಾಗೆ ಸಾಕಷ್ಟು ಇವರು ಪರಿಶ್ರಮ ವಹಿಸಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಆಮೇಲೆ N H Q C Hubli ಮೇಜರ್ದಲ್ಲಿ N ಎಚ್ದಲ್ಲಿ ಕೆಲಸವನ್ನು ಕೂಡ ನಿರ್ವಹಿಸಿದ್ದಾರೆ. ತದನಂತರ ಇವರ ಒಂದು ವೈಯಕ್ತಿಕ ಕುಟುಂಬದ ಒಂದು ಇದು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಎರಡು ಸರ್ಕಾರದ ಒಂದು ಸ್ಲೋಗನ್ದಂತೆ ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ, ಎರಡು ಇರುವ ಜನ ಮಕ್ಕಳು. ಮಗಳು ಎಂ ಎಸ್ ಬಹಳ ಮೇಧಾವಿ, ಸಾಕಷ್ಟು ಇಂಟೆಲಿಜೆಂಟ್ ಮಗಳಿದ್ದಾಳೆ. M B B S complete ಮಾಡಿ ಎಂ ಎಸ್ ಈಗ ಪ್ರಾರಂಭಿಸ ಪ್ರಾರಂಭದ ಹಂತದಲ್ಲಿದೆ. ತದನಂತರ ಮಗ ಕೂಡ M B A in finance, ಇದರಲ್ಲಿ ಕೂಡ ಅವರು ಮೇಧಾವಿಯಾಗಿದ್ದಾರೆ. ಆಮೇಲೆ ಇವರ ಹಾಬೀಸ್ ಏನಪ್ಪಾ ಅಂತಂದ್ರೆ ರೀಡಿಂಗ್ ಹ್ಯಾಬಿಟ್.
ರೀಡಿಂಗ್ ಹ್ಯಾಬಿಟ್ ಇದೆ ಇವ್ರದ್ದು. ಆಮೇಲೆ ಮೊದಲು ಸಾಕಷ್ಟು ಸ್ಪೋರ್ಟ್ಸ್ನಲ್ಲಿ ಆ್ಯಕ್ಟಿವಿಟಿ ಇದ್ದರು, ಆದರೆ ಈಗ ಇತ್ತೀಚಿನ ಒಂದು ವಯಸ್ಸಿನ ಒಂದು ಇದರಿಂದ ಇಳುವರಿ ವಯಸ್ಸಿನಿಂದ ಇರುವುದರಿಂದ ಅವ್ರದ್ದು ಈಗ ಏನಾಗಿದೆ, ರೀಡಿಂಗ್ ಹ್ಯಾಬಿಟ್ನಲ್ಲಿ ತಲ್ಲೀನಾಗಿದ್ದಾರೆ. ಮತ್ತು ಅವರ ಕುಟುಂಬ ವರ್ಗದವರು ಕೂಡ ಅವರಿಗೆ ಬಹಳ ಒಂದು ಈ ಸರ್ಕಾರಿ ಸೇವೆಯಲ್ಲಿ ಬಹಳ ಫಿಫ್ಟಿ ಪರ್ಸೆಂಟ್ ಕ್ರೆಡಿಟ್ ಅವರಿಗೆ ಸಲ್ತದೆ. ಯಾಕಂದ್ರೆ ಯಾಕಂದರೆ ಅವರು ಒಂದು ಒಂದು ಸ್ಲೋಗನನ್ನು ತಲೆಯಲ್ಲಿ ಇಟ್ಕೊಂಡಿದ್ರು, ಆಸೆಗಳು ಲೋಹದ ನಾಣ್ಯಗಳಿದ್ದಂತೆ, ಆಸೆಗಳು ಲೋಹದ ನಾಣ್ಯಗಳಿದ್ದಂತೆ, ಅವುಗಳ ಸಂಖ್ಯೆ ಹೆಚ್ಚುತ್ತಾ ಹೋದರೆ, ಲೋಹದ ನಾಣ್ಯಗಳ ಸಂಖ್ಯೆ ಅಂದರೆ ಆಸೆಗಳ ಸಂಖ್ಯೆ ಹೆಚ್ಚುತ್ತಾ ಹೋದರೆ ಕಿಸೆ ತುಂಬ ಭಾರವಾಗ್ತದೆ, ಅದನ್ನು ಹೊರುವ ಸಾಮರ್ಥ್ಯ ಮನುಷ್ಯನಿಗೆ ಇಲ್ಲದೇ ಹೋಗುತ್ತದೆ. ಆದ ಕಾರಣ ಅವರು ಅಲ್ಪ ಒಂದು ಆಸೆಗಳನ್ನು ಇಟ್ಟುಕೊಂಡು ಈ ಜೀವನದಲ್ಲಿ ಬಹಳ ಚುರುಕಾಗಿ ಸಂಯಮದಿಂದ ಕೆಲಸವನ್ನು ನಿರ್ವಹಿಸಿದರು. ದೇವರು ಇನ್ನೂ ಅವರಿಗೆ ಹೆಚ್ಚಿನ ಆಯುರಾರೋಗ್ಯ ಮತ್ತು ಹೆಚ್ಚಿನ ಒಂದು ಶಕ್ತಿ ದಯಪಾಲಿಸಲಿ ಅಂತ ಹೇಳಿ ಈ ಒಂದು ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಒಂದು ಕೇಂದ್ರ ಕಚೇರಿಯ ಅಧಿಕಾರಿ ವರ್ಗದವರಿಗೂ ಹಾಗೂ ಎಲ್ಲರಿಗೂ ಕೂಡ ಮತ್ತೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ.